ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಯೋಗಿ ಆದಿತ್ಯನಾಥ್ ಯಾವುದೇ ಕೆಲಸವನ್ನ ಮಾಡಿದ್ರು ಒಂಥರ ಸ್ಪೆಷಲ್ ಅನ್ನೋದು ನಮಗೆಲ್ಲ ಗೊತ್ತೇ ಇದೆ. ಅವರ ಕೆಲಸದ ವೈಖರಿ ಹೇಗಿರುತ್ತೆ ಅಂದ್ರೆ, ಈ ಇಲ್ಲದ ಮಾತಾಡೋ ಎಡವಟ್ಟುಗಳಿಗೆ ತಲೆಯನ್ನ ಕೆಡಿಸಿಕೊಳ್ಳೋದೇ ಇಲ್ಲ. ಒಂದಷ್ಟು ಸಲ ನಮ್ಮ ನ್ಯಾಯಾಲಯಗಳು ಕೂಡ ಯೋಗಿ ಆದೇಶ ಸರಿಯಾಗಿ ಇದೆಯೋ ಅಥವಾ ಸಂವಿಧಾನ ಮತ್ತು ಕಾನೂನಲ್ಲಿ ಇಲ್ಲದೆ ಇರೋದನ್ನ ತಗೊಂಡು ಬಂದಿದ್ದಾರೋ ಅಂತ ಹುಡುಕಿ ಹುಡುಕಿ ತೀರ್ಪನ್ನ ಕೊಡಬೇಕಾದ ಪರಿಸ್ಥಿತಿ ಬಂದಿದೆ. ಆಗಲೂ ಹುಡುಕಿದ್ರೆ ಸಿಕ್ಕಿರೋದು ಮಾತ್ರ ಯೋಗಿ ಆದೇಶವೇ ಸರಿ ಇದೆ ಅನ್ನೋದು. ಅಂತಹ ನಿರ್ಧಾರಗಳನ್ನು ತೆಗೆದುಕೊಳ್ತಾ ಇರ್ತಾರೆ. ಅದೇ ತರಹದ ಮತ್ತೆರಡು ಮುಖ್ಯವಾದ ಕೆಲಸವನ್ನ ಕೈಗೆತ್ತಿಕೊಂಡಿದ್ದಾರೆ. ಅದರಲ್ಲಿ ಮೊದಲನೆಯದ್ದು ಆಪರೇಷನ್ ಭಯೋತ್ಪಾದಕರು, ಎರಡನೆಯದ್ದು ಆಪರೇಷನ್ ಮದರಸ. ಈ ಎರಡು ಕಾರ್ಯಾಚರಣೆಗಳು ನಡೀತಾ ಇರೋದು ಉತ್ತರ ಪ್ರದೇಶದಲ್ಲಿ ನಿಜ. ಆದರೆ ಒಂದಷ್ಟು ಜನರಿಗೆ ನಡುಕ ಹುಟ್ಟಿಕೊಳ್ತಾ ಇರೋದು ಮಾತ್ರ ಇಡೀ ಭಾರತದಲ್ಲೇ. ಇಲ್ಲಿ ಯೋಗಿ ಆದಿತ್ಯನಾಥ್ ಬೇಕಾಬಿಟ್ಟಿ ಮದರಸ ಮತ್ತು ಉಗ್ರರ ವಿರುದ್ಧ ಕಾರ್ಯಾಚರಣೆ ಮಾಡೋಕೆ ನಿಂತಿಲ್ಲ. ಅದಕ್ಕೆ ಮುಖ್ಯವಾದ ಕಾರಣ ಕೂಡ ಸಿಕ್ಕಿದೆ. ಹಾಗಾಗಿ ಅಲ್ಲಿನ ಪೊಲೀಸರು ಇಡೀ ಉತ್ತರ ಪ್ರದೇಶದಲ್ಲಿ ಕಾರ್ಯಾಚರಣೆ ಮಾಡಿ ಕ್ಲೀನ್ ಮಾಡೋಕೆ ನಿಂತಿದ್ದಾರೆ. ಹಾಗಾದ್ರೆ ಏನಿದು ಯೋಗಿ ನಾಡಿನ ಉಗ್ರರ ಮತ್ತು ಮದರಸ ಕಾರ್ಯಾಚರಣೆ? ಅದಕ್ಕೆ ಸಿಕ್ಕಿರೋ ಕಾರಣ ಏನು? ಅದು ಎಲ್ಲೆಲ್ಲೋ ಕುಳಿತಿರೋರಿಗೆ ನಡುಕವನ್ನು ಹುಟ್ಟಿಸ್ತಾ ಇರೋದಾದ್ರೂ ಯಾಕೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ದೆಹಲಿಯ ಕೆಂಪುಕೋಟೆಯ ಬಳಿ ಕಾರು ಸ್ಫೋಟ ಆಗತ್ತೆ. ಅದು ನವೆಂಬರ್ 10ನೇ ತಾರೀಕು. ದೆಹಲಿಯ ಸ್ಫೋಟ ಅನ್ನೋದು ಅದೆಷ್ಟು ಭೀಕರ ಆಗಿತ್ತೋ ಅದಕ್ಕಿಂತ ಭೀಕರ ಆಗಿದ್ದದ್ದು ವೈಟ್ ಕಾಲರ್ ಉಗ್ರರು ಸಿಕ್ಕಿದ್ದು. ಅಂದ್ರೆ ವೈದ್ಯ ಉಗ್ರರೆಲ್ಲ ಸೇರಿ ಭಾರತದ ಮೂಲೆ ಮೂಲೆಯಲ್ಲಿ ಸ್ಫೋಟವನ್ನು ಮಾಡೋಕೆ ರೂಪಿಸಿದ್ದ ಸಂಚು. ಯಾಕಂದ್ರೆ ಅಲ್ಲಿ ನಡೆದದ್ದು ಯಾವುದೋ ಚಿಕ್ಕ ಪುಟ್ಟ ಸಂಚುಗಳಲ್ಲ, ಬದಲಾಗಿ ಇಡೀ ದೇಶದ ಬಹುತೇಕ ರಾಜ್ಯಗಳಲ್ಲಿ ಸ್ಫೋಟವನ್ನು ಮಾಡಬೇಕು ಅನ್ನೋದು ಆ ಲಿಸ್ಟ್ನಲ್ಲೇ karnataka ದ ಬೆಂಗಳೂರು ಕೂಡ ಇತ್ತು. ಅಲ್ಲಿ ಇವತ್ತು ಪೊಲೀಸರು ಅದನ್ನೆಲ್ಲ ಪತ್ತೆ ಮಾಡಿ ಸಂಚನ್ನು ಬಯಲಿಗೆಳೆಯದೆ ಇದ್ದಿದ್ರೆ ದೇಶದ ಒಳಗೆ ಏನಾಗ್ತಾ ಇತ್ತು ಅನ್ನೋದನ್ನ ಯಾರು ಊಹೆಯನ್ನ ಮಾಡೋಕೆ ಆಗ್ತಾ ಇರಲಿಲ್ಲ. ದೆಹಲಿಯ ಸ್ಫೋಟ ಕೇವಲ ಟ್ರೇಲರ್ ಅನ್ನೋದನ್ನ ಅಲ್ಲಿ ಸಿಕ್ಕಿ ಬಿದ್ದಿರೋ ಉಗ್ರ ವೈದ್ಯರು ಹೇಳಿಕೊಂಡಿದ್ದಾರೆ. ಜೊತೆಗೆ ಇನ್ನೂ ದೊಡ್ಡ ಸ್ಫೋಟಗಳನ್ನು ಭಾರತದ ಬಹಳಷ್ಟು ನಗರಗಳಲ್ಲಿ ಮಾಡೋಕೆ ಪ್ಲಾನ್ ಮಾಡಿಕೊಂಡಿದ್ದನ್ನ ಬಾಯನ್ನ ಬಿಟ್ಟಿದ್ದಾರೆ. ಹಾಗೇನಾದರೂ ಆಗಿದ್ರೆ ಆಗ ದೇಶದ ಒಳಗೆ ಅದೆಷ್ಟು ಜನರು ಸಾಯ್ತಾ ಇದ್ರು, ಅದೆಂತಹ ಕೃತ್ಯಗಳು ಆಗ್ತಾ ಇದ್ವು, ಅದನ್ನು ಇಟ್ಕೊಂಡು ದೇಶದ್ರೋಹಿಗಳು ಇನ್ನೂ ಅದೆಂತಹ ದಂಗೆಯನ್ನು ಎಬ್ಬಿಸೋ ಯೋಚನೆ ಮಾಡ್ತಾ ಇದ್ರು ಅನ್ನೋದನ್ನ ಯಾರು ಊಹೆಯನ್ನು ಮಾಡೋಕೆ ಸಾಧ್ಯನೇ ಇಲ್ಲ. ಆ ದಿನ ನಮ್ಮ ಪೊಲೀಸರು ಎಲ್ಲವನ್ನ ಕಾರ್ಯಾಚರಣೆ ಮಾಡಿ ದೊಡ್ಡ ಅನಾಹುತವನ್ನು ತಪ್ಪಿಸಿದ್ದಾರೆ. ಯಾವಾಗ ಇಂತಹ ಉಗ್ರ ಕೃತ್ಯಗಳು ನಡೆಯುತ್ತವೆ ಆಗ ಹೆಚ್ಚು ಸಕ್ರಿಯ ಆಗೋದೇ uttar pradesh. ಅದಕ್ಕೆ ಕಾರಣ ಅಂದರೆ ಇಡೀ ದೇಶ ಒಂದು ಕಡೆ ಇದ್ರೆ ಉತ್ತರ ಪ್ರದೇಶವೇ ಒಂದು ಕಡೆ ಇರುತ್ತೆ. ಅದರಲ್ಲೂ ಅಪ್ಪಿ ತಪ್ಪಿ ನಮ್ಮ ರಾಜ್ಯದಲ್ಲಾದರೆ ಅಷ್ಟೊಂದೆಲ್ಲ ತಲೆಯನ್ನು ಯಾರು ಕೆಡಿಸಿಕೊಳ್ಳೋಕೆ ಹೋಗಲ್ಲ. ಅದರಲ್ಲೂ ನಮ್ಮ CM ಇದ್ದಾರಲ್ಲ, ಅವರ ಬಗ್ಗೆ ಹೇಳೋದೇ ಬೇಡ ಬಿಡಿ. ಯಾಕಂದ್ರೆ ಅಲ್ಲೆಲ್ಲೋ ಉಗ್ರರು ಸಿಕ್ಕಿದ್ದಾರೆ ಅಂದರೂ ಕೂಡ ನಮ್ಮ ರಾಜಕಾರಣಿಗಳು ಅಲ್ಲೇನೂ ಆಗಿಲ್ವಲ್ಲ, ಬಿಟ್ಬಿಡಿಪ್ಪ, ಆದಮೇಲೆ ನೋಡಬೇಕಿತ್ತು ಅಂತಾರೆ. ನಮ್ಮ ಸರ್ಕಾರಕ್ಕೆ ಏನೇ ಇದ್ರು ಅಧಿಕಾರದ ಕಿತ್ತಾಟ ಇಂಪಾರ್ಟೆಂಟ್. ಆದರೆ ಏನು ಮಾಡೋದು, ಉತ್ತರ ಪ್ರದೇಶದಲ್ಲಿರೋದು siddaramaiah ಅಲ್ವೇ, ಅಲ್ಲಿರೋದು ಯೋಗಿ ಆದಿತ್ಯನಾಥ್. ಅವರು ಉತ್ತರ ಪ್ರದೇಶದ ಪೊಲೀಸರಿಗೆ ಸೂಚನೆಯನ್ನ ಕೊಟ್ಟರು. ಹಾಗಂತ ಸುಮ್ಮನೆ ಕೊಟ್ರ ಅಂದರೆ ಖಂಡಿತ ಇಲ್ಲ. ಅದಕ್ಕೂ ಒಂದು ಮುಖ್ಯವಾದ ಕಾರಣ ಇದೆ. ಅದೇನಂದ್ರೆ, ಉಗ್ರ ವೈದ್ಯರನ್ನ ಬಂಧನ ಮಾಡಿದಾಗ ಅದರಲ್ಲಿದ್ದ ಉಗ್ರ ಮಹಿಳೆ ಶಾಹೀನ್ ಮೂಲವೇ ಉತ್ತರ ಪ್ರದೇಶ ಆಗಿತ್ತು. ಅಲ್ಲಿ ಆಕೆಯ ತಮ್ಮ ಫರ್ವೇಜ್ ಅನ್ಸಾರಿಯನ್ನ ಕೂಡ ಪೊಲೀಸರು ಬಂಧನವನ್ನ ಮಾಡಿದ್ರು, ಅವನನ್ನ ವಿಚಾರಣೆ ಮಾಡಿದ್ರು. ಅದಾದ ನಂತರ ಗುಜರಾತ್ನಲ್ಲಿ ಇಬ್ಬರು ಉಗ್ರರನ್ನ ಗುಜರಾತ್ ಪೊಲೀಸರು ಬಂಧನ ಮಾಡಿದ್ರು. ಇಲ್ಲಿ ಕರ್ಮ ಅಂದ್ರೆ ಆ ಇಬ್ಬರು ಉಗ್ರರ ಮೂಲವನ್ನು ಹುಡುಕಿ ಹೊರಟ ಪೊಲೀಸರಿಗೆ ಗೊತ್ತಾದ ಸತ್ಯ ಅಂದ್ರೆ ಆ ಇಬ್ಬರು ಉಗ್ರರ ಮೂಲ ಕೂಡ ಒಂದು ಮದರಸ ಅನ್ನೋದು. ಇದೆಲ್ಲವನ್ನ ನೋಡ್ತಾ ಇದ್ದ ಉತ್ತರ ಪ್ರದೇಶದ ಪೊಲೀಸರಿಗೆ ತಲೆ ಬಿಸಿಯಾಗಿತ್ತು. ಯಾಕಂದ್ರೆ ಇದಕ್ಕೂ ಮೊದಲೆಲ್ಲ ಉತ್ತರ ಪ್ರದೇಶ ಬಹಳಷ್ಟು ಉಗ್ರ ಕೃತ್ಯಗಳಿಗೆ ತವರು ಮನೆಯಾಗಿತ್ತು. ಭಾರತದಲ್ಲಿ ಯಾವುದೇ ಉಗ್ರ ಕೃತ್ಯಗಳಾದರೂ ಅದರ ಮೂಲವನ್ನು ಹುಡುಕಿ ಹೊರಟಿದ್ರೆ ಅದು ಉತ್ತರ ಪ್ರದೇಶಕ್ಕೆ ಹೋಗಿ ನಿಂತುಕೊಳ್ತಾ ಇತ್ತು. ಮತ್ತೆ ಉತ್ತರ ಪ್ರದೇಶದಲ್ಲಿ ಅಂಥದ್ದೇ ಜಾಲಗಳು ಹುಟ್ಟಿಕೊಂಡು ಬೆಳೆಯೋಕೆ ಶುರುವಾಗಿದ್ದಾವ ಅನ್ನೋ ಅನುಮಾನ ಅಲ್ಲಿನ ಪೊಲೀಸರು ಮತ್ತು ಯೋಗಿ ಸರ್ಕಾರ ಇಬ್ಬರಿಗೂ ಬಂದಿದ್ದು ಮಾತ್ರ ನಿಜ. ಆಗಲೇ ಯೋಗಿ ಆದಿತ್ಯನಾಥ್ ತಮ್ಮದೇ ಪೊಲೀಸರಿಗೆ ಸಕ್ರಿಯ ಆಗೋಕೆ ಸೂಚನೆಯನ್ನು ಕೊಟ್ಟಿದ್ರು. ಒಂದು ಕಡೆ ಉತ್ತರ ಪ್ರದೇಶದ ಪೊಲೀಸರು, ಮತ್ತೊಂದು ಕಡೆ ಉತ್ತರ ಪ್ರದೇಶದ ಭಯೋತ್ಪಾದನಾ ನಿಗ್ರಹ ದಳ, ಎರಡೂ ಕೂಡ ನಿರಂತರ ಕಾರ್ಯಾಚರಣೆಗಳನ್ನು ಮಾಡ್ತಾ ಹೋದ್ವು. ಯಾರ ಮೇಲೆ ಅನುಮಾನ ಇತ್ತು ಅಂತವರು, ಇದಕ್ಕೂ ಮೊದಲು ಉಗ್ರರ ಜೊತೆ ಗುರುತಿಸಿಕೊಳ್ಳೋ ಪ್ರಯತ್ನ ಮಾಡಿದ್ದವರು, ಉಗ್ರರ ಜೊತೆ ಗುರುತಿಸಿಕೊಂಡು ನಾಟಕ ಮಾಡ್ತಾ ಇದ್ದವರು ಎಲ್ಲರನ್ನ ವಿಚಾರಣೆ ಮಾಡೋಕೆ ಶುರು ಮಾಡಿಕೊಂಡಿದ್ರು. ಯಾವಾಗ ದೆಹಲಿ ಸ್ಫೋಟ ಆಗಿ ಅದರ ಹಿಂದೆ ಉಗ್ರ ವೈದ್ಯರು ಇದ್ದಾರೆ ಅನ್ನೋದು ಗೊತ್ತಾಯ್ತೋ ಅವತ್ತಿಂದ ಒಂದೇ ಒಂದು ಕ್ಷಣವನ್ನ ಉತ್ತರ ಪ್ರದೇಶದ ಪೊಲೀಸರು ಹಾಳು ಮಾಡ್ತಾ ಇಲ್ಲ, ನಿರಂತರವಾದ ದಾಳಿಗಳನ್ನ ಮಾಡ್ತಾನೆ ಇದ್ದಾರೆ. ಅದರಲ್ಲೂ ನಮ್ಮ ದೇಶದ NIA ಅದ್ಯಾವ ರೀತಿ ದಾಳಿ ಮಾಡುತ್ತೋ ಅದೇ ರೀತಿಯಲ್ಲೇ ಉತ್ತರ ಪ್ರದೇಶದ ಪೊಲೀಸರು ದಾಳಿಗಳನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಉತ್ತರ ಪ್ರದೇಶದ ಭಯೋತ್ಪಾದನಾ ನಿಗ್ರಹ ದಳ ಕೂಡ ದಾಳಿಯನ್ನ ಮಾಡ್ತಾನೆ ಇದೆ. ಇಂಥದ್ದೇ ಸಮಯದಲ್ಲಿ ಉತ್ತರ ಪ್ರದೇಶದ ಭಯೋತ್ಪಾದನಾ ನಿಗ್ರಹ ದಳಕ್ಕೆ ಅನುಮಾನ ಬಂದಿದ್ದೆ ಉತ್ತರ ಪ್ರದೇಶದ ಮದರಸಾಗಳ ಮೇಲೆ. ಯಾಕಂದ್ರೆ ಯೋಗಿ ಸರ್ಕಾರ ಬರೋದಕ್ಕೆ ಮೊದಲು ಮದರಸಾಗಳಲ್ಲಿ ಬಂದೂಕುಗಳು, ಸ್ಫೋಟಕ ವಸ್ತುಗಳು ಎಲ್ಲವನ್ನ ಶೇಖರಿಸಿ ಇಡಲಾಗ್ತಾ ಇತ್ತು. ಅದೇ ಯೋಗಿ ಆಡಳಿತ ಶುರು ಆದ ಮೇಲೆ ಅಂತಹ ಒಂದಷ್ಟು ಮದರಸಾಗಳ ಮೇಲೆ ದಾಳಿಯನ್ನ ಮಾಡಿ ಅವುಗಳನ್ನು ಮುಚ್ಚಲಾಗಿದೆ. ಇದೇ ಕಾರಣಕ್ಕೆ ನವೆಂಬರ್ 15ನೇ ತಾರೀಕು ಉತ್ತರ ಪ್ರದೇಶದ ಅಲ್ಪಸಂಖ್ಯಾತ ಇಲಾಖೆಗೆ ಪತ್ರವನ್ನು ಬರೆದು ಉತ್ತರ ಪ್ರದೇಶದ ಎಲ್ಲ ಮದರಸಗಳಲ್ಲಿ ಒಂದಷ್ಟು ದಾಖಲೆಗಳನ್ನು ಕೇಳಿದ್ದಾರೆ. ಅದರಲ್ಲಿ ಮೊದಲನೆಯದ್ದಾಗಿ ಯಾವ್ಯಾವ ವಿದ್ಯಾರ್ಥಿಗಳು ಯಾವ್ಯಾವ ಮದರಸಗಳಲ್ಲಿ ಓದುತ್ತಾ ಇದ್ದಾರೆ, ಆ ವಿದ್ಯಾರ್ಥಿಗಳ ಹಿನ್ನೆಲೆ, ವಿದ್ಯಾರ್ಥಿಗಳ ಪೋಷಕರ ಹೆಸರು, ಜೊತೆಗೆ ಅವರ ಫೋನ್ ನಂಬರ್, ಹಾಗೆಯೇ ಮದರಸಗಳ ಬ್ಯಾಂಕ್ ಅಕೌಂಟ್ ನಂಬರ್, ಜೊತೆಗೆ ಆರ್ಥಿಕ ಹಿನ್ನೆಲೆ ಎಲ್ಲ ಮಾಹಿತಿಗಳನ್ನು ಕೊಡಿ ಅಂತ ಉತ್ತರ ಪ್ರದೇಶದ ATS ಸೂಚನೆಯನ್ನು ನೀಡಿದೆ. ಈ ಮಾಹಿತಿಗಳನ್ನು ತಗೊಂಡು ಅದೇನು ಮಾಡ್ತಾರೆ ಅಂತ ನಮ್ಮಲ್ಲಿ ಬಹಳಷ್ಟು ಜನರಿಗೆ ಅನ್ನಿಸಬಹುದು.
ಆದರೆ ದೆಹಲಿ ಸ್ಫೋಟದ ನಂತರ ಸಿಕ್ಕಿರೋ ಉಗ್ರ ವೈದ್ಯರೆಲ್ಲ ಅಲ್ಫಲಾ ಯೂನಿವರ್ಸಿಟಿಯಲ್ಲೇ ಇದ್ರು. ಅದನ್ನು ಭಯೋತ್ಪಾದನಾ ತಾಣವಾಗಿ ತವರು ಮನೆಯಾಗಿ ಮಾಡಿಕೊಂಡಿದ್ರು. ಅವರು ಅದೇ ಲ್ಯಾಬಲ್ಲಿ ಕುಳಿತು ಏನೆಲ್ಲ ಮಾಡಬೇಕು ಎಲ್ಲವನ್ನ ಮಾಡಿದ್ದಾಗಿತ್ತು. ಅದೇ ಕಾರಣಕ್ಕೆ ಉತ್ತರ ಪ್ರದೇಶದಲ್ಲಿ ಎಲ್ಲವನ್ನ ಕಲೆ ಹಾಕೋ ಕೆಲಸವನ್ನ ಯೋಗಿ ಸರ್ಕಾರ ಮಾಡ್ತಾ ಇದೆ. ಉತ್ತರ ಪ್ರದೇಶದಲ್ಲಿ 23,500 ಮದರಸಾಗಳಿವೆ. ಅದರಲ್ಲಿ 16,513 ಮದರಸಾಗಳು ಮಾತ್ರ ನೋಂದಣಿಯಾಗಿವೆ. ಅಂದರೆ ಸರ್ಕಾರಿ ದಾಖಲೆಗಳಲ್ಲಿ ನಮಗೆ ಮದರಸ ಅಂತ ನೋಡೋಕೆ ಸಿಗುತ್ತವೆ. ಇವು ಅಧಿಕೃತ ಮದರಸಾಗಳು. ಇನ್ನುಳಿದ 8,000 ಮದರಸಾಗಳು ಅನಧಿಕೃತ, ಅಂದರೆ ಯಾವುದೇ ದಾಖಲೆಗಳಿಲ್ಲ, ಅವುಗಳು ನೋಂದಣಿ ಕೂಡ ಆಗಿಲ್ಲ. ಇನ್ನು 23,500 ಮದರಸಾಗಳಲ್ಲಿ ಸರ್ಕಾರ ಕೇವಲ 500 ಮದರಸಾಗಳಿಗೆ ಮಾತ್ರ ಹಣವನ್ನು ನೀಡುತ್ತೆ. ಇನ್ನುಳಿದ ಮದರಸಾಗಳು ದೇಣಿಗೆಯಿಂದ ನಡೆಯುತ್ತವೆ. ಅಂದರೆ ಖಾಸಗಿಯಾಗಿ ಬರೋ ಹಣದಿಂದ ಸುಮಾರು 23,000 ಮದರಸಗಳು ನಡೀತಾ ಇವೆ. ಅಲ್ಲಿಗೆ ಅವೆಲ್ಲ ಖಾಸಗಿ ಮದರಸಗಳು. ಇದರಲ್ಲಿ ಕೆಲ ಮದರಸಗಳ ಬಗ್ಗೆ ಅನುಮಾನಗಳು ಇದ್ದೇ ಇವೆ. ಅದರಲ್ಲಿ ನೇಪಾಳದ ಗಡಿಯಲ್ಲಿ ಬಹುತೇಕ ಮದರಸಗಳ ಬಗ್ಗೆ ಅನುಮಾನ ಇದೆ. ಆ ಮದರಸಗಳ ಹಣಕಾಸುಗಳ ಬಗ್ಗೆ ಭಯೋತ್ಪಾದನಾ ನಿಗ್ರಹ ದಳ ಅನುಮಾನವನ್ನು ವ್ಯಕ್ತಪಡಿಸ್ತಾ ಇದೆ. ಆ ಹಣದ ಹಿನ್ನೆಲೆಯನ್ನು ಹುಡುಕೋಕೆ ನಿಂತಿದೆ. ಯಾಕಂದ್ರೆ ನೇಪಾಳದ ಗಡಿಯಲ್ಲಿರೋ ಮದರಸಗಳಿಗೆ ಪಾಕಿಸ್ತಾನದಿಂದ ಹಣ ಬರ್ತಾ ಇದೆಯಾ ಅನ್ನೋ ಅನುಮಾನ ಇದೆ. ಅದಕ್ಕೆ ಕಾರಣ ಅಂದರೆ ಇತ್ತೀಚಿನ ದಿನಗಳಲ್ಲಿ ನೇಪಾಳದಿಂದ ಪಾಕಿಸ್ತಾನಿ ಭಯೋತ್ಪಾದಕರು ದೇಶದ ಒಳಗೆ ನುಸುಳೋ ಪ್ರಯತ್ನ ಮಾಡ್ತಾ ಇದ್ದಾರೆ. ನೇಪಾಳದಲ್ಲಿ ಉಗ್ರರ ಜಾಲಗಳು ಕೂಡ ಆಕ್ಟಿವ್ ಆಗಿವೆ. ಇದೇ ಕಾರಣಕ್ಕೆ ಈಗಾಗಲೇ ಪ್ರಯಾಗ್ರಾಜ್, ಪ್ರತಾಪ್ಗಢ, ಕೌಶಂಬಿ, ಫತೇಹ್ಪುರ್, ಬಾಂದಾ, ಹಮೀದ್ಪುರ್, ಚಿತ್ರಕೂಟ ಹೀಗೆ ಎಲ್ಲ ಪ್ರದೇಶದ ಮದರಸಗಳ ಮಾಹಿತಿಯನ್ನ ಉತ್ತರ ಪ್ರದೇಶ ಸರ್ಕಾರ ಕಲೆ ಹಾಕ್ತಾ ಇದೆ. ಆದರೂ ಒಂದು ಸರ್ಕಾರ ಈ ರೀತಿಯ ಕೆಲಸವನ್ನ ಮಾಡ್ತಾ ಇದೆ. ಅದರಲ್ಲೂ ಒಂದು ಸಮುದಾಯಕ್ಕೆ ಸೇರಿದವರನ್ನೇ ವಿಚಾರಣೆ ಮಾಡೋಕೆ ಮುಂದಾಗಿದೆ. ಅವರಿಗೆ ಸೇರಿದ ಮದ್ರಸಾಗಳ ಮಾಹಿತಿಗಳನ್ನು ಕಲೆ ಹಾಕ್ತಾ ಇದೆ ಅಂದರೆ ಅಲ್ಲಿರೋ ಒಂದಷ್ಟು ಜನರು ಸುಮ್ಮನೆ ಇರ್ತಾರಾ? ಖಂಡಿತ ಇರಲ್ಲ. ಅದನ್ನೇ ಈಗ ಉತ್ತರ ಪ್ರದೇಶದ ಮುಲ್ಲಗಳು ಹಾಗೂ ಮೌಲ್ಯಗಳು ವಿರೋಧ ಮಾಡೋದು ಹಾಳಾಗಿ ಹೋಗ್ಲೆ. ಅವಿವೇಕಿ ಅಖಿಲೇಶನ samajwadi party ಇದನ್ನು ವಿರೋಧ ಮಾಡ್ತಾ ಇದೆ. ದೇಶದಲ್ಲಿ ಏನೇ ಆದರೂ ಉತ್ತರ ಪ್ರದೇಶದ ಮದರಸಗಳನ್ನೇ ಟಾರ್ಗೆಟ್ ಮಾಡಲಾಗುತ್ತೆ, ಇದು ತಪ್ಪು, ಇದು ಯೋಗಿ ಸರ್ಕಾರದ ಕೆಟ್ಟ ಮನಸ್ಥಿತಿ ಅಂತ ಅವಿವೇಕಿ ಅಖಿಲೇಶನ ಪಕ್ಷ ಮಾತಾಡೋಕೆ ನಿಂತಿದೆ. ಅಲ್ಲ ರೀ, ಇಲ್ಲಿ ಯೋಗಿ ಸರ್ಕಾರ ಕೇಳ್ತಾ ಇರೋದು ಕೇವಲ ದಾಖಲೆಗಳನ್ನು ಕೊಡಿ ಅಂತ. ಅಲ್ಲಿ ಎಲ್ಲವೂ ಸರಿ ಇದ್ರೆ ಭಯ ಯಾಕೆ? ಅಷ್ಟಕ್ಕೂ ದಾಖಲೆಗಳನ್ನು ಕೇಳಿದ್ರೆ ಸಮಾಜವಾದಿ ಪಕ್ಷಕ್ಕೆ ಬೆಂಕಿ ಯಾಕೆ ಬೀಳ್ತಾ ಇದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಯಾವುದಾದ್ರೂ ಮದರಸಗಳಿಗೆ akhilesh yadav ಏನಾದರೂ ಫಂಡಿಂಗ್ ಮಾಡ್ತಾ ಇದ್ದಾರಾ ಏನೋಪ್ಪ? ಇವರ ನಿಲುವುಗಳು ಅದ್ಯಾವ ಭಾರತೀಯರಿಗಾದರೂ ಅರ್ಥ ಆಗುತ್ತಾ ಹೇಳ್ರಿ. ಸದ್ಯಕ್ಕೆ ಈಗ ಯೋಗಿ ಸರ್ಕಾರಕ್ಕೆ ಎಲ್ಲ ದಾಖಲೆಗಳನ್ನು ಪರಿಶೀಲನೆ ಮಾಡೋ ಅನಿವಾರ್ಯತೆ ಇದ್ದೇ ಇದೆ. ಯಾಕಂದರೆ 23,500 ಮದರಸಗಳಿವೆ. ಅದರಲ್ಲಿ ಸುಮಾರು 8,000 ಮದರಸ ನೋಂದಣಿಯಾಗಿಲ್ಲ. ಅಂದರೆ ಅಲ್ಲಿನ ಪರಿಸ್ಥಿತಿ ಹೇಗಿರುತ್ತೆ ಅನ್ನೋದನ್ನು ಅರ್ಥ ಮಾಡಿಕೊಳ್ಳಿ.
ಹಾಗಾದರೆ ಆ ಮದರಸಗಳೆಲ್ಲ ಏನು ಮಾಡ್ತಾ ಇವೆ ಅನ್ನೋದನ್ನು ಯಾವುದೇ ಸರ್ಕಾರ ಆದರೂ ನೋಡಬೇಕಾಗತ್ತೆ. ಈಗ ಅದನ್ನು ಕೂಡ ಮಾಡಬಾರ್ದು ಅಂತ ಅಖಿಲೇಶನ ಪಕ್ಷ ಹೇಳ್ತಾ ಇದೆ. ಅಪ್ಪಿತಪ್ಪಿ ನಮ್ಮ karnataka ದಲ್ಲಿ ಇಂತಹ ಕಾರ್ಯಾಚರಣೆ ಮಾಡೋಕೆ ಮುಂದಾಗಿದ್ರೆ siddaramaiah ಮನೆಗೆ ಸಿದ್ದು ಬಾಂಧವರೇ ಬೆಂಕಿಯನ್ನು ಹಚ್ಚಿ ಬಿಡ್ತಾ ಇದ್ರು ಬಿಡಿ. ಆದರೆ ಅದು uttar pradesh, ಅಲ್ಲಿರೋದು CM Yogi Adityanath. ಹಾಗಾಗಿ ಅಲ್ಲಿನ ಸರ್ಕಾರ ಇಂತಹ ಕಾರ್ಯಾಚರಣೆ ಮಾಡ್ತಾ ಇದ್ರು ಅಲ್ಲಿರೋ ಮುಲ್ಲಾಗಳು, ಮೌಲ್ವಿಗಳು ಮತ್ತು ಮದರಸ ಶಿಕ್ಷಕರು ನಾವು ದಾಖಲೆಗಳನ್ನು ಕೊಡಲ್ಲ ಅಂತ ಹೇಳ್ತಾ ಇಲ್ಲ. ಬದಲಾಗಿ ನಾವು ಎಲ್ಲ ದಾಖಲೆಗಳನ್ನು ಕೊಡ್ತೀವಿ, ಆದರೆ ನಮ್ಮನ್ನು ಟಾರ್ಗೆಟ್ ಮಾಡಬೇಡಿ, ಎಲ್ಲೋ ಒಂದು ಕಡೆ ಉಗ್ರ ಕೃತ್ಯ ನಡೆದ್ರೆ ಎಲ್ಲ ಮದರಸಗಳನ್ನು ಅದೇ ದೃಷ್ಟಿಯಿಂದ ನೋಡಬೇಡಿ ಅಂತ ಯೋಗಿ ಸರ್ಕಾರವನ್ನು ಕೇಳಿಕೊಳ್ತಾ ಇದ್ದಾರೆ. ಯಾಕೆ ಹೀಗೆ ಕೇಳಿಕೊಳ್ತಾ ಇದ್ದಾರೆ? ಯಾಕೆ ಪ್ರತಿಭಟನೆ ಮಾಡ್ತಾ ಇಲ್ಲ? ಯಾಕೆ ಕಲ್ಲನ್ನು ತೂರಾಟ ಮಾಡ್ತಾ ಇಲ್ಲ? ಯಾಕೆ ಬೆಂಕಿಯನ್ನು ಹಚ್ತಾ ಇಲ್ಲ ಅಂತ ಯೋಚನೆಯನ್ನು ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಅಲ್ಲಿ ಈ ಹಿಂದೆ ಯೋಗಿ ಕೊಟ್ಟಿರೋ ಟ್ರೀಟ್ಮೆಂಟ್ ಆ ರೀತಿಯಾಗಿದೆ. ಉತ್ತರ ಪ್ರದೇಶದಲ್ಲಿ ನಡೆದಿದ್ದ I love Mohammed ಅದರ ಹೆಸರನ್ನು ಹೇಳ್ಕೊಂಡು ರಸ್ತೆಗಿಳಿದಾಗ ಅಲ್ಲಿ ಪೊಲೀಸರು ಅಟ್ಟಾಡಿಸಿ ಹೊಡೆದಿದ್ರು. ಜೊತೆಗೆ ಮೌಲಾನಾ ತಾರಿಕ್ ರಜಾ ಜೀವನ ಪೂರ್ತಿ ಮರಿಲೇಬಾರದು ಅಂತಹ ಒಂದು ಬಹುಮಾನವನ್ನು ಕೊಟ್ಟಿದ್ರು. ಮುಲ್ಲಾ ತಾರಿಕ್ ರಜಾ ಬರೇಲಿಯಲ್ಲಿ ದಂಗೆ ಮಾಡಿಸಿದ್ದ, ಹಾಗಾಗಿ ಒಳ್ಳೆಯ ಬಹುಮಾನವನ್ನೇ ಯೋಗಿ ಸರ್ಕಾರ ಕೊಟ್ಟಿದೆ. ಆದರೂ ಇವನಿಗೆ ಬಹುಮಾನವನ್ನು ಕೊಡೋಕೆ ಮೊದಲು ಯೋಗಿ ಹೇಳಿದ್ದು ಉತ್ತರ ಪ್ರದೇಶದಲ್ಲಿ ಯಾರ ಆಡಳಿತ ಇದೆ ಅನ್ನೋದನ್ನು ಮೌಲಾನ ಮರೆತಿರಬೇಕು, ಅದನ್ನು ನೆನಪು ಮಾಡ್ತೀವಿ ಅಂತ ಹೇಳಿದ್ರು. ಯೋಗಿ ಯಾವಾಗಲೂ ಹೇಳಿದ್ದನ್ನು ಮಾಡ್ತಾರೆ ಅನ್ನೋದು ಎಲ್ಲರಿಗೂ ಗೊತ್ತೇ ಇದೆ. ಅದೇ ರೀತಿ ಆ ಮೌಲಾನ ಆಸ್ತಿ ಮತ್ತು ಅವನ ಜೊತೆ ಕೈ ಜೋಡಿಸಿದ್ದವರ ಆಸ್ತಿ, ಅವನ ಸಂಬಂಧಿಕರ ಆಸ್ತಿ ಎಲ್ಲವನ್ನ ನೆಲಸಮ ಮಾಡಿದ್ದಾಯ್ತು. ಇದೆಲ್ಲ ಆದಮೇಲೆ ಇಡೀ ನಮ್ಮ ದೇಶದಲ್ಲಿ ಎಲ್ಲಾದರೂ I love Mohammed ಹೆಸರಲ್ಲಿ ದಂಗೆ ಆಯ್ತಾ ಅಂತ ಹುಡುಕಿದ್ರು ನಮಗೆ ಸಿಗ್ತಾ ಇಲ್ಲ. ಅಂದರೆ ಯೋಗಿ ಸರ್ಕಾರದ ಟ್ರೀಟ್ಮೆಂಟ್ ಇಡೀ ದೇಶದಲ್ಲಿ ಒಂದು ಸಮುದಾಯವನ್ನೇ ಇಲ್ಲದ ದಂಗೆ ಮಾಡೋದನ್ನು ನಿಲ್ಲಿಸುತ್ತೆ. ಅದಾದ ನಂತರ ಮುಲ್ಲಾಗಳು, ಮೌಲಾನಗಳು ಮುಸಲ್ಮಾನರೇ ಅಕ್ರಮ ಮಸೀದಿಯನ್ನು ಉತ್ತರ ಪ್ರದೇಶದಲ್ಲಿ ಹೊಡೆದು ಹಾಕಿದ್ದನ್ನು ನಾವೇ ನೋಡಿದ್ದೀವಿ. ಅದಾದ ನಂತರ ಉತ್ತರ ಪ್ರದೇಶದ ಮೌಲಾನ ಮತ್ತು ಮುಲ್ಲಾಗಳು ನಾವೇ ಸರ್ಕಾರಕ್ಕೆ ಸಹಕಾರವನ್ನು ಕೊಡ್ತೀವಿ ಅನ್ನೋದನ್ನು ಹೇಳಿಕೊಂಡ್ರು. ಅದೇ ಕಾರಣಕ್ಕೆ ಕಳೆದ 1.5 ತಿಂಗಳಿಂದ ಆಪರೇಷನ್ ಲಂಗಡ ಶುರುವಾಗಿ ಒಂದಷ್ಟು ಎನ್ಕೌಂಟರ್ಗಳು ಆಗ್ತಾನೇ ಇವೆ. ಅದರ ಬೆನ್ನಲ್ಲೇ ಈ ಉಗ್ರರು ಸಕ್ರಿಯ ಆಗಿದ್ದಾರೆ ಅನ್ನೋ ಸುದ್ದಿ ಯೋಗಿ ಸರ್ಕಾರವನ್ನು ಕೆರಳಿ ಯೋಗಿ ರೌದ್ರಾವತಾರ ತಾಳೋ ಹಾಗೆ ಮಾಡಿದೆ. ಅದೇ ಕಾರಣಕ್ಕೆ ಉತ್ತರ ಪ್ರದೇಶ ಪೊಲೀಸರು ಮತ್ತು ಅಲ್ಲಿನ ಭಯೋತ್ಪಾದನಾ ನಿಗ್ರಹ ದಳ ತನ್ನ ಕಾರ್ಯಾಚರಣೆ ಮಾಡೋಕೆ ಯೋಗಿ ಆದೇಶವನ್ನು ಹೊರಡಿಸಿದ್ರು. ಅದೇ ಈಗ ನಡೀತಾ ಇದೆ. ಇಲ್ಲಿ uttar pradesh ಅನ್ನೋದು ಭಾರತಕ್ಕೆ ಯಾಕೆ ಇಂಪಾರ್ಟೆಂಟ್ ಅಂದರೆ ಪಾಕಿಸ್ತಾನದಲ್ಲಿರೋ ಜನಸಂಖ್ಯೆ ಆ ಒಂದೇ ರಾಜ್ಯದಲ್ಲಿದೆ. ಮುಸ್ಲಿಮರ ಜನಸಂಖ್ಯೆ 4 ಕೋಟಿಗಿಂತ ಜಾಸ್ತಿ ಇದೆ. ಹಿಂಗಿದ್ದಾಗ ನಮ್ಮ karnataka ದ siddaramaiah ಸರ್ಕಾರದ ಹಾಗೆ ಓಲೈಕೆ ಮಾಡೋ ಎಲ್ಲ ಕೇಸುಗಳನ್ನು ಹಿಂಪಡೆಯೋ ಸರ್ಕಾರ ಇದ್ದಿದ್ರೆ ಏನಾಗ್ತಾ ಇತ್ತು ಅಂತ ಸುಮ್ಮನೆ ಯೋಚನೆಯನ್ನು ಮಾಡಿ. ಅದೇ ಕಾರಣಕ್ಕೆ ನಮಗೆಲ್ಲ ಯೋಗಿ ತುಂಬಾನೇ ಒರಟು ಅನ್ನೋ ಹಾಗೆ ಕಾಣಿಸ್ತಾರೆ ನಿಜ. ಆದರೆ ಇಡೀ ದೇಶದಲ್ಲೇ ಯೋಗಿಗೆ ಸರಿಸಾಟಿ ಯಾರು ಇರೋದಕ್ಕೆ ಸಾಧ್ಯನೇ ಇಲ್ಲ.
ಯೋಗಿ ಆಡಳಿತ ಮಾದರಿ ಇದೆಯಲ್ಲ, ಅದನ್ನು ಬೇರೆ ರಾಜ್ಯಗಳಲ್ಲಿ ನೋಡೋದಕ್ಕೆ ಸಿಗುತ್ತೆ ಅನ್ನೋ ಊಹೆಯನ್ನ ನಾವು ಮಾಡೋದಕ್ಕೂ ಆಗಲ್ಲ. ಅದರಲ್ಲೂ ನಮ್ಮ ರಾಜ್ಯದಲ್ಲಿ 1% ಆಡಳಿತವನ್ನು ಹಾಗೆ ನಡೆಸಿದ್ರೆ ಆ ಸರ್ಕಾರಗಳನ್ನು ಜನರು ತಲೆಯ ಮೇಲೆ ಹೊತ್ತು ಮೆರೀತಾರೆ ಅಷ್ಟೇ. ಇದು ಗೆಳೆಯರೇ, ಯೋಗಿ ನಾಡಲ್ಲಿ ನಡೀತಾ ಇರೋ ಆಪರೇಷನ್ ಮದರಸ ಕಾರ್ಯಾಚರಣೆ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.